ಅವನು ಏಕಾಏಕಿ ನಾವು ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಲ್ಲಿ ಶಾಂತಿ ರೀತಿಯಿಂದ ಪ್ರತಿಭಟಿಸ್ತಾ ಇದ್ದಾಗ ಆ ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷರಾದ ಅಧ್ಯಕ್ಷರು ಬಂದು, ನೀವು ಈ ರೀತಿ ಸ್ಟ್ರೈಕ್ ಮಾಡ್ತಿರೋದು ಸರಿಯಲ್ಲ, ನಿಮ್ಮದು ಭಾಳ ಅತಿ ಆತು ಅಂತ ಅಂದು ನನಗೆ ಗೂಂಡಾ ರೀತಿ ವರ್ತಿಸಿ ನನಗೆ ಇಲ್ಲಿ ಒಂದ್ಸಲಿ ಹೊಡೆದ್ರು. ಮತ್ತು ಏಕಾಏಕಿ ನಾವು ಅಲ್ಲಿ ಸರ್ಕಾರದ ವೈಫಲ್ಯ ವಿರುದ್ಧ TB ಸರ್ಕಲ್ನಾಗ ಘೋಷಣೆಗಳನ್ನ ಕೂಗ್ತಾ ಇದ್ದಾಗ ಅಲ್ಲಿ ಮೋಸದಿಂದ ಬಂದು ನನಗೆ ಹೊಡೆದ್ರು. ದಯಮಾಡಿ ಅವರಿಗೆ ಕಾನೂನು ರೀತಿ ಕ್ರಮ ತಗೊಂಡು ಅವ್ರನ್ನ ಬಂಧಿಸಿ, ಅವ್ರಿಗೆ FIR ಹಾಕಿ ಅವ್ರನ್ನ ಬಂಧಿಸ್ಬೇಕು ಅಂತ ಈ ಮೂಲಕ ನನಗೆ ಜೀವ ಬೆದರಿಕೆ ಹಾಕಿದ್ದಾರೆ. ನೀನು ನೋಡ್ಕೊಂತೀನಿ, ನೀನು ಮುಗಿಸ್ತೀನಿ ಅಂತ ಅಂತ ಅಂದು ಜೀವ ಬೆದರಿಕೆ ಹಾಕಿದ್ದಾರೆ. ದಯಮಾಡಿ ಅವ್ರನ್ನ ಅರೆಸ್ಟ್ ಮಾಡಿ ಬಂಧಿಸ್ಬೇಕು ಅಂತಂದು ಈ ಮೂಲಕ ಆರಕ್ಷಣಾ ಇಲಾಖೆಗೆ ನಾನು ಒತ್ತಾಯ ಮಾಡ್ತೀನಿ.
ಬೋಲೋ ಭಾರತ್ ಮಾತಾ ಕಿ.
ಅವ್ರ ಕೈ ಎತ್ಬೇಕಲ್ಲ? ಅವ್ರ ಕೈ ಎತ್ಬೇಕಲ್ಲ? ಅವ್ರ ಕೈ ಎತ್ಬೇಕಲ್ಲ?
ಸೈಡ್ ಮಾಡ್ಬೇಕು. ಟ್ರಾಫಿಕ್ ನೀವೇನ್ ಮಾಡ್ತೀರಿ? ಅರೆಸ್ಟ್ ಮಾಡ್ರಿ ಅವ್ರೆಲ್ಲ.
ಟೌನ್ ಪಂಚಾಯತಿ ಮಾಜಿ ಅಧ್ಯಕ್ಷರು ಹಾಗೂ ಹೊನ್ನಾಳಿ ತಾಲೂಕು ಕುರುಬ ಸಂಘದ ಅಧ್ಯಕ್ಷರು
ಒಂದು ರೈತರು
ಮತ್ತು ರೈತರು ಈ ನಿನ್ನೆ ನಮ್ಮ ಮಾಜಿ ಸಚಿವರು, ಮಾಜಿ ಶಾಸಕರು ಅವರ MP Renukacharya ಅವರ ನೇತೃತ್ವದಲ್ಲಿ ಶಾಂತಿ ರೀತಿಯಿಂದ ಬೆಳಿಗ್ಗೆ ಆ 6 ಗಂಟೆಯಿಂದ ವರ್ತಕರ ಮನವೊಲಿಸಿ ಪ್ರತಿಭಟಿಸುತ್ತಾ ವರ್ತಕರು ಸಹ ಎಲ್ಲರೂ ಸಹಕಾರ ಕೊಟ್ಟು ನಮ್ಮ ಈ ಪ್ರತಿಭಟನೆಗೆ ಯಶಸ್ವಿ ಮಾಡಿಕೊಡ್ತಾ ಇದ್ದಾರೆ. ಸುಮಾರು 9-10 ಗಂಟೆಯ ಟೈಮಲ್ಲಿ ನಾವು ಶಾಂತ ರೀತಿಯಿಂದ ಪ್ರತಿಭಟಿಸ್ತಾ ಇದ್ದಾಗ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಬಂದು ನಾವು ಸರ್ಕಾರದ ವಿರುದ್ಧ ರೈತರಿಗೆ ಬೆಂಬಲ ಬೆಲೆ ಘೋಷಿಸಿಲ್ಲ, ಭತ್ತಕ್ಕೆ ಮೆಕ್ಕೆಜೋಳಕ್ಕೆ ಬಹಳಷ್ಟು ಹೀನಾಯ ಪರಿಸ್ಥಿತಿ ಹೋಗೈತಿ, ಅದಕ್ಕೆ ಬೆಂಬಲ ಬೆಲೆ ಸರ್ಕಾರದಿಂದ ಘೋಷಣೆ ಮಾಡಬೇಕು ಮತ್ತು ಗುಂಡಿಗಳನ್ನು ಹೊನ್ನಾಳಿಯಿಂದ ಹರಿಹರಕ್ಕೆ ಹೋಗೋ ಮಾರ್ಗವಾಗಲಿ ಅಥವಾ ಶಿವಮೊಗ್ಗಕ್ಕೆ ಹೋಗೋ ಮಾರ್ಗವಾಗಲಿ ಯಥೇಚ್ಛವಾಗಿ ಗುಂಡಿ ಬಿದ್ದು ಓಡಾಡೋಕ್ಕೆ ಜನಸಾಮಾನ್ಯರಿಗೆ ಪ್ರತಿಯೊಬ್ಬರಿಗೂ ಅನಾನುಕೂಲವಾಗುತ್ತೆ.
ನಾವಂತೂ ಬಿಡಲ್ಲ, ಎಲ್ಲ ಕೊಡತಾರೆ ಎದುರಿಗೆ ಹೊಡ್ತಾರೆ. ನಾವು ಸಂಜೆ
ಇದನ್ನೆಲ್ಲ ಮತ್ತು BPL ಕಾರ್ಡುಗಳನ್ನ ತೀರಾ ಬಡತನ ಇರ್ತಕ್ಕಂಥ ವ್ಯಕ್ತಿಗಳ ಕಾರ್ಡುಗಳನ್ನು ರದ್ದುಗೊಳಿಸಿದ್ದಾರೆ.
ಅವಳಿ ತಾಲೂಕಲ್ಲಿ ನಾವು ನಿನ್ನೆ ದಿವಸ ಎಲ್ಲ ವರ್ತಕರುಗಳು, ಹೋಟೆಲ್ ಮಾಲೀಕರು ಎಲ್ಲ ಅಂತ ಹೊನ್ನಾಳಿ, ನ್ಯಾಮತಿ, ಸುರಬನ್ನಿ, ಬೆಳಗುತ್ತಿ, ಮಲ್ಲಿಗೆನಹಳ್ಳಿ, ಸವಳಂಗ, ಕುಂದೂರು, ಚೀಲೂರು ಎಲ್ಲ ಕಡೆ ವಿನಂತಿ ಮಾಡಿದ್ವಿ. ಸಾಸುವಳ್ಳಿ ಸಂತೆ ಇತ್ತು, ಅದು ಬಂದ್ ಬೇಡ ಅಂತ ಹೇಳಿದ್ವಿ. ಈ ಎಲ್ಲ ಕೇಂದ್ರಗಳಲ್ಲಿ ನಾವು ವಿನಂತಿಯನ್ನು ಮಾಡಿದಾಗ ಇವತ್ತು ಬೆಳಗ್ಗೆ 5:30 6 ಗಂಟೆಯಿಂದ ಶಾಂತ ರೀತಿಯಿಂದ ಬಂದ್ ಮಾಡೋದ್ರ ಜೊತೆಗೆ ನಾವು ವರ್ತಕರಿಗೆ ವಿನಂತಿ ಮಾಡಿದ್ವಿ, ಖಾಸಗಿ ಬಸ್ನವರಿಗೆ ವಿನಂತಿ ಮಾಡಿದ್ವಿ, ಅವರು ಸಹ ಬಿಟ್ಟಿಲ್ಲ. ನಮ್ಮ ಉದ್ದೇಶ ಇದ್ದಿದ್ದು ರೈತರು ಬೆಳೆದ ಮೆಕ್ಕೆಜೋಳ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು, ಭತ್ತ ಖರೀದಿ ಕೇಂದ್ರ ಪ್ರಾರಂಭ ಮಾಡೋಕ್ಕೂ ರಾಜ್ಯ ಸರ್ಕಾರದ ವೈಫಲ್ಯ ವಿರುದ್ಧವಾಗಿ ಹೋರಾಟವನ್ನು ಬೆಳಗ್ಗೆ 5:30ರಿಂದ ನಾವು ಪ್ರತಿ ಶಾಂತ ರೀತಿಯಿಂದ ಮಾಡ್ತಾ ಇದ್ವಿ. ನಮ್ಮ ರೈತರ ಬಂಧುಗಳು, ಕಾರ್ಯಕರ್ತರ ಮುಖಂಡರು ಟೈರ್ಗಳನ್ನು ಎಲ್ಲ ಕಡೆ ಸುಟ್ಟು ಆಕ್ರೋಶನ ವ್ಯಕ್ತಪಡಿಸಿದ್ರು. ನಾವು ಬೆಳಗ್ಗೆ ಸುಮಾರು 9 ಗಂಟೆ ಗೊಲ್ಲರಹಳ್ಳಿ ವೃತ್ತದಲ್ಲಿ ಹೋದಾಗ ಅಲ್ಲಿ ಶಾಸಕರು ಏಕಾಏಕಿ ಬಂದು ನಮ್ಮ ಮೇಲೆ ದೌರ್ಜನ್ಯ ಮಾಡಕ್ಕೆ ಬಂದ್ರು. ಅಂತ ನಾನು ಕೇಳ್ತೀನಿ, ನೀವು ರೈತ ವಿರೋಧಿಗಳು ಶಾಸಕರೇ, ನಾನು ಹೇಳ್ತಿದ್ದೀನಿ ಶಾಸಕರೇ ನೀವು ಹಿರಿಯರು, ಬೇಡ ಹೋಗ್ರಿ ಹೋಗ್ರಿ ಅಂತ ರಿಕ್ವೆಸ್ಟ್ ಮಾಡಿ. ನಾವು ಮತ್ತೆ ವಾಪಸ್ ನಮ್ಮ ಕಾರ್ಯಕರ್ತರ ಸಂಘರ್ಷಕ್ಕೆ ಬೇಡ ಅಂತ ಕರ್ಕೊಂಬಂದ್ವಿ. ವಾಪಸ್ ಬಂದು ಇಲ್ಲೆಲ್ಲ ರೌಂಡ್ಸ್ ಹಾಕುವಾಗ ಸಡನ್ನಾಗಿ ಇದೇ ವೃತ್ತದಲ್ಲಿ 11:30ಕ್ಕೆ ಶಾಸಕರು ಅವ್ರ ಜೊತೆ ಕೆಲವು ಹಿಂಬಾಲಕರನ್ನ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರನ್ನ ಕರ್ಕೊಂಡು ಬಂದು ತಾವೇನು ರೈತರ ಪರ ಹೋರಾಟ ಮಾಡ್ತೀವಿ ತಪ್ಪ ಅಂದರೆ ಗುಂಡಾಗಳು ಬಿಟ್ಟು ನಮ್ಮ ರೈತರ ಮೇಲೆ ಹಲ್ಲೆ ಮಾಡ್ತೀರಾ? ಹಿಂದೆ ಹೊನ್ನಾಳಿಲಿ ಇದೇ ಸಂಸ್ಕೃತಿ ಇತ್ತು. ಆದರೆ ನಾನು ಶಾಸಕನಾದ ಮೇಲೆ ಹೊನ್ನಾಳಿ ನಗರ ಪ್ರಜ್ಞಾವಂತ ಮತದಾರರು, ಪ್ರಜ್ಞಾವಂತ ಯುವಕರು ಹೊನ್ನಾಳಿ ಪರಿವರ್ತನೆಯಾಗಿ ಅವ್ರು ವ್ಯಾಪಾರ ದುಡಿಮೆ ಮಾಡ್ತಾ ಇದ್ದಾರೆ. ಇವತ್ತು ಯಾರು ಕೆಲವು ಗುಂಡಾಗಳು ಹಲ್ಲೆ ಮಾಡಿ ನಮ್ಮ ಪಾಲಾಕ್ಷಪ್ಪ, ಪುರಸಭೆ ಮಾಜಿ ಅಧ್ಯಕ್ಷ, ಹೊನ್ನಾಳಿ ತಾಲೂಕಿನ ಕುರುಬ ಸಮಾಜ ಅಧ್ಯಕ್ಷ, ಇಂಥವ್ರ ಮೇಲೆ ಹಿಂಗಾದ್ರೆ ಇನ್ನು ಸಾಮಾನ್ಯ ಜನರ ಗತಿ ಏನು? ಸಾಮಾನ್ಯ ಹಳ್ಳಿಯಿಂದ ಬರ್ತಕ್ಕಂಥ ರೈತರ ಗತಿ ಏನು? ನಾವು ಇದನ್ನ ಇಷ್ಟು ಬಿಡಲ್ಲ. ಪಾಲಾಕ್ಷಪ್ಪನವ್ರು ಕೇಸ್ ಕೊಡ್ತಾರೆ, ಪೊಲೀಸ್ ಎದುರಿಗೆ ಹೊಡ್ತಾರೆ ಎರಡು ಸರಿ, ಇಲ್ಲೊಂದ್ಸರಿ TB ವೃತ್ತದಲ್ಲಿ ಬಂದು. ಅರೆ ಪ್ರತಿಪಕ್ಷ ಹೋರಾಟ ಮಾಡೋಕ್ಕಾಗಿದೆ. ಪಾಲಾಕ್ಷಪ್ಪ ಏನು ಕೂಗಿದ್ರು? ಕಾಂಗ್ರೆಸ್ ಸರ್ಕಾರ ವೈಫಲ್ಯಕ್ಕೆ ಕೂಗಿದ್ರು, ಕಾಂಗ್ರೆಸ್ ವಿರುದ್ಧ ಧಿಕ್ಕಾರ ಕೂಗಿದ್ರು, ಬಂದು ಕಪಾಳು ಕೊಡಿದ್ರು, ಅತಿ ಆತು ನಿಂದು ಅಂತಂದು. ಆದರೆ ನಾವು ಇದು BJP ಭಾರತೀಯ ಜನತಾ ಪಾರ್ಟಿ ಮುಖಂಡರು ಕಾರ್ಯಕರ್ತರು ಇದನ್ನು ಗಂಭೀರವಾಗಿ ಪರಿಗಣಿಸಿದೀವಿ. ನಾಳೆ ಹಳ್ಳಿಯಿಂದ ಇರ್ಬೋದು, ಟೌನ್ನಲ್ಲಿರ್ತಕ್ಕಂಥ ಅಮಾಯಕರ ಮೇಲೆ ಇದು ಹಲ್ಲೆ ಆಗಬಾರ್ದು. ಅದಕ್ಕೋಸ್ಕರ ಅವ್ರು ಕೇಸ್ ಕೊಡ್ತಾರೆ. ಇದಕ್ಕೆ ಪೊಲೀಸರು ಹೊಣೆಗಾರರು ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಾವು ಪ್ರತಿಭಟನೆ ಮಾಡೋ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ವೈಫಲ್ಯ ಆಗಿದೆ. ನಾವು ಪೊಲೀಸರ ನಮ್ಮ ಸಹೋದರರಿಂದ ಗೌರವ ಕೊಡ್ತೀವಿ. ರಕ್ಷಣೆ ಇಲಾಖೆಯವರು ವೈಫಲ್ಯ, ಮೋಸದಿಂದ ಹೊಡೆದ್ರು. ನಮ್ಮ ಕೆಲವು ಕಾಂಗ್ರೆಸ್ ಏಜೆಂಟ್ರೇ ಪೊಲೀಸರು ವರ್ತನೆ ಮಾಡ್ತಿದ್ರೆ. ಪಾಲಾಕ್ಷಪ್ಪನ ಡೈರೆಕ್ಟ್ ಬಂದು ಹೊಡೆಯೋಕ್ಕಾಗಲಿಲ್ಲ, ಮೋಸದಿಂದ ಬಂದು ಹೊಡೆದ್ರು, ಮೋಸದಿಂದ ಬಂದು ಹೊಡ್ತಾರೆ. ಅಂದರೆ ಬಿಹಾರದಲ್ಲಿ ಏನಾಯ್ತು? ಕಾಂಗ್ರೆಸ್ ಪುಡಿ ಪುಡಿ ಆಯ್ತು. ಕರ್ನಾಟಕದಲ್ಲೂ ಕಾಂಗ್ರೆಸ್ ಪುಡಿ ಪುಡಿ. ಕಾಂಗ್ರೆಸ್ ಕರ್ನಾಟಕ ಹೊನ್ನಾಳಿ ನ್ಯಾಮತಿ ತಾಲೂಕು ಕಾಂಗ್ರೆಸ್ ಪುಡಿ ಪುಡಿ ಆಗುತ್ತೆ. ರೈತರ ಪರವಾಗಿ ಹೋರಾಟ ಮಾಡಿದ್ರೆ ಹೊಡಿತಾರೆ. ನಾವು ಇವರಿಗೆ ತಕ್ಕ ಪಾಠವನ್ನು ಕಲಿಸ್ತೀವಿ. ಪೊಲೀಸ್ನವರು FIR ಹಾಕು ಬಂಧಿಸ್ಬೇಕಂತ ಹೇಳಿ ಒತ್ತಾಯ ಮಾಡ್ತೀವಿ.